Hi friends, good morning, welcome back to Manjushree Village Vlogs YouTube channel. ನೋಡಿ, ಬೆಳಗ್ಗೆ ವಾತಾವರಣ ಹೇಗಿದೆ, ತುಂಬ ಮಂಜು ಅಂದರೆ ಮಂಜು ಫ್ರೆಂಡ್ಸ್. ಈ ನಡುವೆ ಸಖತ್ತು ಚಳಿ, ಮಂಜು ಬೀಳ್ತಾ ಇದೆ. ಹಾಗೆ ಚಳಿಗೆ ಏನು ಊಟ ಮಾಡೋಕ್ಕೂ ಆಗಲ್ಲ ಅಂದ್ಬಿಟ್ಟು ಇದು ಕೋಳಿ ಸರಿಯಾಗಿ ಮೊಟ್ಟೆ ಇಡ್ತಾ ಇರಲಿಲ್ಲ, ಸರಿ ಅಂತ ಕಟ್ ಮಾಡಿಬಿಡೋಣ ಅಂದ್ಬಿಟ್ಟು ಮೊಟ್ಟೆ ಕೋಳಿ ಇದನ್ನು ಸುಟ್ಟು ಕ್ಲೀನ್ ಮಾಡಿ ನಮ್ಮ ಮನೆಯವರು ಸುಡ್ತಾ ಇದ್ದಾರೆ ನೋಡಿ. ಆಚೆ ಬೆಂಕಿ ಹಾಕಿ ಸುಡೋಣ ಅಂದರೆ ಆ ಬೆಂಕಿಯಲ್ಲಿ ಕೋಲುಗಳೆಲ್ಲ ಹತ್ಕೊಳಲ್ಲ, ಚಳಿಗೆಲ್ಲ ನೆಂದೋಗಿರ್ತವೆ ಅಂತೇಳಿ ಗ್ಯಾಸ್ ಮೇಲೇ ಸುಡ್ತಾ ಇದ್ದಾರೆ ನೋಡಿ. ಈ ಥರ ನೀಟಾಗಿ ಅದು ಕೋಲ್ ಮೇಲೆ ಸುಟ್ಟರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟು. ಕಟ್ಟಿಗೆ ಎಲ್ಲ ಹಾಕಿ ಸುಟ್ಟರೆ, ಆಚೆ ಜಾಗ ಇದೆ ಕೋಲಿದೆ ಅಂದರೆ ನಮ್ಮ ಮನೆಯವ್ರು ಕೇಳಲ್ಲ, ಅದು ಸರಿಯಾಗಿ ಉರಿಯಲ್ಲ ಹಂಗೆ ಹಿಂಗೆ ಅಂತೇಳಿ ಗ್ಯಾಸ್ ಮೇಲೇ ಸುಡ್ತಾ ಇದ್ದಾರೆ. ಚಳಿಗೆ ನಾವು ಆಚೆಯಿಂದ ತಂದು ತಿನ್ನೋದು ಅಷ್ಟು ಒಳ್ಳೆಯದಲ್ಲ ಫ್ರೆಂಡ್ಸ್, ತುಂಬ ಎಫೆಕ್ಟ್ಗಳಾಗ್ತಾಯಿದೆ ಆಚೆ ಕೋಳಿ ತಂದು ತಿನ್ನೋದು. ನಮ್ಮ ಮನೇಲಿ ಮಕ್ಕಳು ಕೇಳಲ್ಲ ಬೇಡ ಅಂದರೆ, ಅದಕ್ಕೆ ಸರಿ ಅಂತ ನಾಟಿ ಕೋಳಿ ಇದು ಸರಿಯಾಗಿ ಮೊಟ್ಟೆನೂ ಇಡ್ತಾ ಇರಲಿಲ್ಲ, ಅದಕ್ಕೆ ಅಂತ ಅದನ್ನು ಕಟ್ ಮಾಡಿ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲ ಮನೆಯಲ್ಲೇ ನಮ್ಮ ಮನೆಯವರು ಕ್ಲೀನ್ ಮಾಡ್ತಾರೆ, ಕ್ಲೀನಾಗಿ ಸುಟ್ಟು ಅದನ್ನು ತೊಳೆದು ಮತ್ತು ಇವಾಗೆಲ್ಲ ಕಟ್ ಮಾಡ್ತಾಯಿದ್ದಾರೆ. ಏನೇ ಆದರೂ ನಾಟಿ ಕೋಳಿನೇ ತಿನ್ನಬೇಕು ಅಂತಾರೆ ಫ್ರೆಂಡ್ಸ್, ಆದರೆ ನಾಟಿ ಕೋಳಿ ಯಾವಾಗಲೂ ತಿನ್ನೋದಕ್ಕಿರಲ್ವಲ್ಲ. ನಮ್ಮ ಮನೇಲೂ ಕಮ್ಮಿ ಇದ್ದಾವೆ ಕೋಳಿ, ಅದರಲ್ಲಿ ಇದೊಂದು ಮೊನ್ನೆ ಹುಷಾರಿಲ್ದಂಗೆ ಆಗಿತ್ತು, ಸರಿಯಾಗಿ ಮೊಟ್ಟೆನೂ ಇಡ್ತಾ ಇರಲಿಲ್ಲ, ಇನ್ನೇನಾದರೂ ಸತ್ತೋಗುತ್ತೆ ಅಂದ್ಬಿಟ್ಟು ವೇಸ್ಟ್ ಆಗುತ್ತೆ ಅಂತೇಳಿ ಕಟ್ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲ ಮನೇಲೇ ಇದೆ, ನಮ್ಮ ಮನೆಯಲ್ಲೇ ಅದು ಕಟ್ ಮಾಡೋದೆಲ್ಲ. ಕಾಲೆಲ್ಲ ಬಿಸಾಕ್ಬಿಡು ಅಂತ ಹೇಳ್ದೆ, ಅದು ಅಲ್ಲಿ ಇಲ್ಲಿ ಓಡಾಡಿರ್ತಾವಲ್ಲ, ಚೆನ್ನಾಗಿರಲ್ಲ, ಬಿಸಾಕ್ಬಿಟ್ವಿ ನಾಯಿಗೆ. ಹಾಗೆ ಧನಿಯಾ ಹುರ್ಕೊತಾ ಇದ್ದೀನಿ, ಅವರಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ರಲ್ವ, ನಾನಿಲ್ಲಿ ಸಾಂಬಾರ್ಗೆ ರೆಡಿ ಮಾಡ್ತಾಯಿದ್ದೆ ನೋಡಿ. ಮೊಟ್ಟೆಗೆ ಬಂದಿತ್ತು, ಮೊಟ್ಟೆ ಮತ್ತು ಬ್ಲೆಡ್ ತಗೊಬಂದು ಇಟ್ಟಿದ್ದಾರೆ, ಅದನ್ನು ಲಾಸ್ಟ್ಗೆ ಹಾಕ್ಕೊಳ್ಳೋದು. ಹಾಗೆ ಈರುಳ್ಳಿ, ಚಕ್ಕೆ, ಲವಂಗ ಎಲ್ಲದನ್ನು ಹುರಿಯೋಕೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಹುರಿದು ಮಸಾಲೆ ಹಾಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟು. ಹಸಿ ಮಸಾಲೆ ಹಾಕೋದಕ್ಕಿಂತ ಹುರಿದು ಎಲ್ಲ ಚೆನ್ನಾಗಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಎಲ್ಲ ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಆಯಿಲ್ ಹಾಕಿ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಸಿ ವಾಸನೆಯೂ ಇರಲ್ವಲ್ಲ. ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಅದನ್ನೇ ಹಾಕ್ಕೊಂಡು ಹುರ್ಕೊಂಡು ರುಬ್ಕೊಳ್ಳೋದು ಫ್ರೆಂಡ್ಸ್. ಎಲ್ಲ ಈ ಥರ ಹಾಕ್ಕೊಂಡು ಹುರ್ಕೊಂಡು ಆವಾಗಿಂದ ಆವಾಗೇ ರುಬ್ಕೊಂಡು ಸಾಂಬಾರು ಮಾಡೋದು ತುಂಬ ಚೆನ್ನಾಗಿರುತ್ತೆ ನೋಡಿ. ಧನಿಯಾ ಎಲ್ಲ ಹುರಿದಿಟ್ಟಿದ್ದೀನಿ, ಆರ್ಕೊಳ್ಳಿ ಅಂತ ಆ ಕಡೆಗೆ ಇಟ್ಟಿದ್ದೀನಿ. ಅದಕ್ಕೇ ಗಸಗಸೆ ಹಾಕ್ಕೊತಾ ಇದ್ದೀನಿ. ಗಸಗಸೆ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ ಸಾಂಬಾರಿಗೂ, ಚಿಕನ್ ಸಾಂಬಾರಿಗೆ. ಹಳ್ಳಿ ಶೈಲಿಯಲ್ಲಿ ಈ ಥರ ಆವಾಗಿನ ಕಾಲದಲ್ಲಿ ಮೆಣಸು ಇದೆಲ್ಲ ಹಾಕ್ಕೊಂಡು ಹುರ್ಕೊಂಡು ಸಾಂಬಾರು ಮಾಡ್ತಾಯಿದ್ರು ಫ್ರೆಂಡ್ಸ್. ಇವಾಗೆಲ್ಲ ಪಾಕೆಟ್ಗಳು ತಂದು ಅದನ್ನೇ ಹಾಕಿ ಸಾಂಬಾರು ಮಾಡಿಬಿಡ್ತಾರೆ ನೋಡಿ. ಕೋಳಿ ಎಲ್ಲ ಕಟ್ ಮಾಡ್ಕೊಂಬಂದು ಕೊಟ್ಟರು, ನೀಟಾಗಿ ವಾಶ್ ಮಾಡಿ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ಸಾಂಬಾರಿಗೆ, ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದರಲ್ಲೇ ಇರುತ್ತಲ್ಲ ಕೊಬ್ಬಿನ ಅಂಶ, ಅದಕ್ಕೆ ಒಂಚೂರು ಆಯಿಲ್ ಹಾಕ್ಕೊಂಡು ಚಿಕನ್ ಎಲ್ಲ ವಾಶ್ ಮಾಡಿರೋದು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಆ ಎಣ್ಣೆಯಲ್ಲಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆ ಚಿಕನ್ ಎಲ್ಲ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಮತ್ತು ಆ ನೀರಲ್ಲೇ ಬೆಂದ್ಕೊಳ್ಳುತ್ತೆ ಫ್ರೆಂಡ್ಸ್ ಚಿಕನ್ನು. ನೋಡಿ, ಎಲ್ಲದನ್ನು ಹಾಕ್ಕೊಂಡು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮತ್ತು ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಆಯಿಲ್ ಹಾಕ್ಬಿಟ್ಟು ಫ್ರೈ ಆಗೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೇ 1-2 ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಫ್ರೈ ಮಾಡಿಕೊಂಡ್ರೆ ಉಪ್ಪು ಚೆನ್ನಾಗಿ ಇಡುತ್ತೆ, ಹಾಗೆ ಅದೂ ಟೇಸ್ಟೂ ಚೆನ್ನಾಗಿ ಬರುತ್ತೆ. ನಾಟಿ ಕೋಳಿ ಸಾಂಬಾರಲ್ವ, ಹೆಂಗೆ ಮಾಡಿದ್ರು ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಅದರಲ್ಲೂ ನಾನು ಧನಿಯಾ ಪ್ರತಿಯೊಂದು ಮನೆಯಲ್ಲೇ ಹುರ್ದು ಹಾಕ್ಕೊತೀನಿ. ಮೆಣಸಿನ್ಕಾಯಿ ಆಗಿರ್ಬೋದು, ಧನಿಯಾ ಆಗಿರ್ಬೋದು, ಎಲ್ಲದನ್ನು ಹುರಿದು ಅವಾಗಿಂದ ಅವಾಗೇ ರುಬ್ಕೊಂಡು ಮಸಾಲೆ ನೋಡಿ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಎಲ್ಲ ರುಬ್ಕೊಂಡು ಈ ಥರ ಹಾಕ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಸಾಲೆ ಎಲ್ಲ ಮನೇಲಿ ಅವಾಗಿಂದ ಅವಾಗ ರುಬ್ಬ ಹಾಕ್ಕೊಳ್ಳೋದ್ರಿಂದ ಟೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನೀವೆಲ್ಲ ಯಾವ ರೀತಿ ಮಾಡ್ತೀರ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಅದಕ್ಕೆ ಮಸಾಲೆ ಹಾಕಿಟ್ಟಿದ್ದೀನಿ. ಆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಒಂದು 5 ನಿಮಿಷ ಹಿಂಗೆಲ್ಲ ತಿರ್ಗಿಸ್ಕೊಳ್ಳಿ. ಎಲ್ಲದಕ್ಕೂ ಮಸಾಲೆ ಹಿಡ್ಕೊಳ್ಳುತ್ತೆ ಚೆನ್ನಾಗಿ. ಹಿಡ್ಕೊಂಡಾದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಕೂಗಿಸ್ಕೊಳ್ಳಿ. ಆ ಕೋಳಿ ಮೇಲೆ ಡಿಪೆಂಡ್ ಆಗುತ್ತೆ ಅದು ಹೆಂಗೆ ಬೆಂದಿದೆಯೋ ಇಲ್ವೋ ಏನು ಅಂತ. ಹಾಗೆ ಮುದ್ದೆ ಮಾಡ್ಕೊತಾ ಇದ್ದೀನಿ. ನಾಟಿ ಕೋಳಿಗೆ ಮುದ್ದೆನೇ ಒಳ್ಳೆ ಕಾಂಬಿನೇಷನ್ನು. ನೋಡಿ, ಮುದ್ದೆ ತಿರುಗಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಹಸಿಟ್ಟು ಹಾಕಿ ಚೆನ್ನಾಗಿ ನಾದ್ಕೊಂಡು ಮಿದ್ದಿದ್ರೆ ಮುದ್ದೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋದಕ್ಕೆ. ಕೆಲವರೆಲ್ಲ ಬರೀ ಹಸಿಟ್ಟಲ್ಲಿ ಮಾಡ್ತಾರೆ, ಕೆಲವ್ರು ಅಕ್ಕಿ ಹಾಕಿ ಮಾಡ್ತಾರೆ, ಕೆಲವ್ರು ಅನ್ನದಲ್ಲಿ ಮಾಡ್ತಾರೆ. ನಾನು ಹೆಂಗೆ ಬೇಕೋ ಹಂಗೆ ಮಾಡ್ತೀನಿ. ಈ ಥರ ಮಾಡಿದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ತಿಂತಾರೆ ಅಂತೇಳಿ ನಾನು ಈ ಥರ ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕಿ ಮುದ್ದೆ ಮಾಡ್ಕೊತೀನಿ ಫ್ರೆಂಡ್ಸ್. ತುಂಬ ಹಸಿಟ್ಟು ಹಾಕ್ಬಿಟ್ರೆ ಅವ್ರು ಸರಿಯಾಗಿ ತಿನ್ನಲ್ಲ. ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕ್ಬಿಟ್ಟು ಹಸಿಟ್ಟು ಕಮ್ಮಿ ಹಾಕಿ ಈ ಥರ ಚೆನ್ನಾಗಿ ನಾದ್ಕೊಬೇಕು ಫ್ರೆಂಡ್ಸ್. ಮುದ್ದೆ ಚೆನ್ನಾಗಿ ನಾದಿ ಮಿದ್ದಿದ್ರೇ ಮುದ್ದೆ ಹಿಂಗೆ ಮುರ್ದಿದ ತಕ್ಷಣ ಹಿಂಗೆ ಗಮ್ ಥರ ಬರುತ್ತಲ್ಲ, ಚೆನ್ನಾಗಿರುತ್ತೆ ಮುದ್ದೆ ತಿನ್ನೋದಕ್ಕೆ. ನೋಡಿ, ಕೆಲವರೆಲ್ಲ ಹೆಂಗೆ ಸ್ಟವ್ ಮೇಲೆ ಇಟ್ಟು ಅಲ್ಲೇ ತಿರುವಿ ಅಲ್ಲೇ ಮುದ್ದೆ ಮಾಡಿಬಿಡ್ತಾರೆ. ನಾನು ಕೆಳಗಡೆ ಚೆನ್ನಾಗಿ ಸಿಮ್ಮಲ್ಲಿಟ್ಟು ಬೇಯಿಸಿ ಮತ್ತು ಕೆಳಗಡೆ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿದ್ದಿ ಮುದ್ದೆ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಚೆನ್ನಾಗಿ ಗಮ್ ಅನ್ನಬೇಕು ಮುದ್ದೆ ಬೇಯ್ತಾ ಇದ್ರೇ ಒಂಥರ ಗಮ್ಮ ಸ್ಮೆಲ್ ಬರುತ್ತೆ, ಮುದ್ದೆ ಬೆಂದಿದೆ ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ನಾನು ಒಂದು 7th 8ತಲ್ಲಿದ್ದಾಗ ಮುದ್ದೆ ಮಾಡೋದು ಕಲ್ತಿರೋದು, ಇವತ್ತಿನವರೆಗೂ ಮುದ್ದೆ ಕೆಡಿಸಿಲ್ಲ.
ನೋಡಿ, ಎಲ್ಲ ಬಿಸಿ ಮಾಡಿ ಉಂಡೆ ಕಟ್ಕೊಳ್ಳೋಣ ಅಂತೇಳಿ ಇಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಮುದ್ದೆ ಕಲ್ತಿದ್ದು ಸೆವೆಂತಲ್ಲೋ ಏಯ್ತಲ್ಲೋ ಫ್ರೆಂಡ್ಸ್. ಮಾಡೋಕ್ಕೋಗಿ ಎಲ್ಲ ಅದನ್ನು ಕೆಡ್ಸಾಕ್ಬಿಟ್ಟಿದ್ದೆ, ಗಟ್ಟಿಗೆ ಆಗ್ಬಿಟ್ಟಿತ್ತು, ತಿರುಗ್ಸೋಕ್ಕೆ ಬಂದಿಲ್ಲ ಫ್ರೆಂಡ್ಸ್. ಫಸ್ಟ್ ಟೈಮ್ ನಾನು ಮುದ್ದೆ ಮಾಡಿದ್ದು. ಅಮ್ಮ ಹೇಳಿದ್ರು ಈ ಥರ ಈ ಥರ ಮಾಡು, ನೀರಿಟ್ಟು ಅದೆಲ್ಲ ಬೆಂದಮೇಲೆ ಅಕ್ಕಿ ಹಾಕಿ ಬೆಂದಮೇಲೆ ಹಸಿಟ್ಟು ಹಾಕು ಅಂತ. ಹಸಿಟ್ಟು ಜಾಸ್ತಿ ಹಾಕ್ಬಿಟ್ಟಿದ್ದೆ, ತುಂಬ ಗಟ್ಟಿ ಆಗಿಬಿಟ್ಟಿತ್ತು. ನಾನು ಫಸ್ಟ್ ಟೈಮ್ ಅಲ್ವಾ, ಗೊತ್ತಾಗಿಲ್ಲ. ಮತ್ತು ಅದನ್ನು ಹಾಕಿ ಮುಸ್ರೆಗೆ ಮತ್ತೆ ಆವತ್ತೇ ಮುದ್ದೆ ಮಾಡೋದು ಕಲಿಸಿದ್ರು ಫ್ರೆಂಡ್ಸ್. ಮತ್ತೆ ಇನ್ನೊಂದು ಸಲ ಅವತ್ತು ಕಲ್ತಿರೋ ಮುದ್ದೆ ನಾನು ಇವತ್ತವರೆಗೂ ಮುದ್ದೆ ಮಾಡೋದು ಕೆಡಿಸಿಲ್ಲ. ಎಲ್ಲರೂ ಇಷ್ಟಪಡ್ತಾರೆ ನಾನು ಮಾಡೋ ಮುದ್ದೆ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೌಂಡಾಗಿ ಮುದ್ದೆ ಮಾಡಿ ಎಲ್ಲ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಮುದ್ದೆ ಸಾಂಬಾರು. ನೀವು ಒಂದು ಸಲ ಟ್ರೈ ಮಾಡಿ ನಾಟಿ ಕೋಳಿ ಸಾರು ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ತುಂಬ ಜನ ವೀಡಿಯೋಸ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡೆ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಯೂಸ್ನ ಲೈಕ್ ಮಾಡೋದ್ರಿಂದ ನನಗೂ ಒಂದು ವ್ಯೂ ಬರುತ್ತೆ. ಪೂರ್ತಿ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ನೋಡಿ, ಈಗ ಕುಕ್ಕರ್ ವಿಜಿಲೆಲ್ಲ ಬಂದಿದ್ದಾಯಿತು, ಚಿಕನ್ ಎಲ್ಲ ಬೆಂದಿತ್ತು. ಅದಕ್ಕೆ ಇವಾಗ ಬ್ಲೆಡ್ಡನ್ನು ಮೊಟ್ಟೆ ಹಾಕಿಡ್ತಾಯಿದ್ದೀನಿ. ಅದು ಹಂಗೆ ಸಾಂಬಾರು ಬಿಸಿ ಆಗೋಷ್ಟರಲ್ಲಿ ಅದನ್ನು ಬೆಂದ್ಕೊಳ್ಳುತ್ತೆ. ಅದೇನು ಎಷ್ಟೊತ್ತು ಬೇಯಬೇಕು, ಮತ್ತು ವಿಜಿಲ್ ಹಾಕ್ಬಿಟ್ಟು ಇಟ್ಬಿಟ್ರೆ ಎಲ್ಲ ಒಡೆದೋಗ್ಕೊಂಡು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಅದಕ್ಕೆ ಹಂಗೆ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಸಾಂಬಾರು ಕಾಯೋಷ್ಟರಲ್ಲಿ ಅವೂ ಎಲ್ಲ ರೆಡಿ ಆಗುತ್ತೆ. ನೋಡಿ, ಮುದ್ದೆ ಆಗಿತ್ತಲ್ಲ, ಸಾಂಬಾರು ಎಲ್ಲ ರೆಡಿ ಆಯಿತು. ಹಾಕ್ಕೊಡ್ತಾಯಿದ್ದೀನಿ ಮಕ್ಕಳಿಗೆಲ್ಲ ಒಬ್ಬೊಬ್ರಿಗೆ ಊಟ ಮಾಡೋದಕ್ಕೆ. ನೋಡಿ, ಮೊಟ್ಟೆ ಎಲ್ಲ ಚೆನ್ನಾಗಿ ಬೆಂದಿದೆ, ನೀಟಾಗಿ ಬೆಂದ್ಕೊಂಡಿತ್ತು. ನೋಡಿ, ನಾಟಿ ಕೋಳಿ ಸಾರು ಮುದ್ದೆ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ ಎಲ್ಲರೂ. ಹಾಂ.
ಅಪ್ಪಿ, ನಾನು ಕಾರ್ ತಗೊಬೇಕು ಅಂದ್ಕೊಂಡಿದ್ದೀನಿ.
ಯಾವುದಮ್ಮ?
ಅದೇ ದೊಡ್ಡದಾಗಿ ಬರ್ತದಲ್ಲ ಬೆಂಜು.
ಅದ್ರ ಬೆಲೆ ಆದ್ರೂ ಗೊತ್ತಾ?
ಅನ್ಕೊಳೋದಕ್ಕೆ ದುಡ್ಡು ಕೊಡಬೇಕಾ?
ಇದ್ಯಾರು?
ಅನ್ಕೊಂಡಿದ್ದೀನಿ ಅಷ್ಟೇ. ಓ.
ನೋಡಿ, ನಮ್ಮ ಮನೆಯವ್ರ ಜೊತೆ ಸುಮ್ಮನೆ ಹಂಗೆ ಜೋಕ್ಸ್ ಮಾಡಿದೆ, ಸುಮ್ಮನೆ ಕೂತಿದ್ವಲ್ಲ ಅಂದ್ಬಿಟ್ಟು. ಹಾಗೆ ಇದು ಬಂದುಬಿಟ್ಟು ಹಸುಗೆ ಫ್ರೆಂಡ್ಸ್, ಅದು ಸರಿಯಾಗಿ ಮೇವೇನು ತಿಂತಾ ಇರಲಿಲ್ಲ. ಅದಕ್ಕೆ ಡಾಕ್ಟ್ರು ಬಂದಿದ್ದರು, ಅವರೊಂದು ಪೌಡ್ರ್ ಕೊಟ್ಟಿದ್ದರು. ಅದರಲ್ಲಿ ಈರುಳ್ಳಿ ಮತ್ತು ಬೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಆ ಪೌಡ್ರೆಲ್ಲ ಮಿಕ್ಸ್ ಮಾಡಿ ಈ ಥರ ಹಸುಗೆ ಬೆಳಗ್ಗೆ ಸಾಯಂಕಾಲ ತಿನ್ನಿಸಿ ಸರಿ ಹೋಗುತ್ತೆ ಅಂತ ಹೇಳಿದರು. ಅದು ಕಲಿಸ್ಬಿಟ್ಟೆಲ್ಲ ಉಂಡೆ ಕಟ್ಟಿಟ್ಟಿದ್ದೆ. ನಮ್ಮ ಮನೆಯವ್ರು ಬಂದು ತಿನ್ನಿಸ್ತಾ ಇದ್ದಾರೆ ನೋಡಿ ಹಸುಗೆ. ಈ ಹಸುಗಳು ಇಟ್ಕೊಳ್ಳೋದು, ಅದು ಮೇಂಟೈನ್ ಮಾಡೋದು ಅಂದರೆ ತುಂಬ ಕಷ್ಟ ಫ್ರೆಂಡ್ಸ್. ಅದೇನಾದರೂ ಒಂಚೂರು ಹುಲ್ಲು ತಿಂದಿಲ್ಲ, ನೀರು ಕುಡ್ದಿಲ್ಲ ಅಂದರೆ ತಕ್ಷಣವೇ ಡಾಕ್ಟ್ರಿಗೆ ಫೋನ್ ಮಾಡಬೇಕು, ಅದೇನಾಗಿದೆ ಏನು ಅಂತೆಲ್ಲ ಕೇಳಬೇಕು. ಹಾಗೆ ಇದ್ಬಿಟ್ರೆ ಮತ್ತೆ ಅದೇ ಅತಿ ಆಗಿಬಿಡುತ್ತೆ. ಹಾಗೆ ನೋಡಿ, ಕುರಿ ಮರಿ ಹಾಕಿತ್ತು, ಹಾಕಿ ಒಂದಿನ ಆಗಿತ್ತು. ನೋಡಿ, ಆವಾಗಲೇ ಏನು ಆಟ ಆಡುತ್ತೆ ಅದು. ಆ ಕಡೆ ಈ ಕಡೆ ಓಡೋದು, ಜಿಗಿಯೋದು, ಎಗರೋದು, ಎಷ್ಟು ಚುರುಕಾಗಿ ಓಡಾಡ್ತಾ ಇದೆ ನೋಡಿ ಫ್ರೆಂಡ್ಸ್. ಒಂದೇ ದಿನ ಆಗಿರೋದು ಮರಿ ಹಾಕಿ ಕ್ಯೂಟಾಗಿದೆ ಇದ್ರದ್ದೇ ಮರಿ. Thank you for watching.